ಜೈ ಭುವನೇಶ್ವರಿ ಆಟೋ ಚಾಲಕ ಮತ್ತು ಮಾಲೀಕರ ಸಂಘದಿಂದ ಭುವನೇಶ್ವರಿ ತಾಯಿಗೆ ವಿಶೇಷ ಪೂಜೆ. ಕರ್ನಾಟಕ 50ರ ಸಂಭ್ರಮದ ಅಂಗವಾಗಿ ಕನ್ನಡ ಜ್ಯೋತಿ ರಥವನ್ನು ನಗರ ತಾಲೂಕು ಆಡಳಿತದ ವತಿಯಿಂದ ಕೇಂದ್ರದ ಶಾಸಕರಾದ ಜಿಎಚ್ ಶ್ರೀನಿವಾಸ್, ಉಪ ವಿಭಾಗಾಧಿಕಾರಿಗಳಾದ ಡಾಕ್ಟರ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರುಗಳು ಒಳಗೊಂಡು ಅದ್ದೂರಿಯಾಗಿ ನಗರದ ಕೋಡಿ ಕ್ಯಾಂಪ್ ವೃತ್ತಕ್ಕೆ ಬರಮಾಡಿಕೊಂಡು ತಾಲೂಕು ಆಡಳಿತದಿಂದ ತಾಯಿ ಭುವನೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಡೊಳ್ಳು, ವೀರಗಾಸೆ, ಕುಂಭ ಕಳಸದೊಂದಿಗೆ ಬಿಎಚ್ ರಸ್ತೆ ಮುಖಾಂತರ ಮೆರವಣಿಗೆ ಸಾಗಿತು. ಇದೇ ಸಂದರ್ಭದಲ್ಲಿ ಜೈ ಭುವನೇಶ್ವರಿ ಆಟೋ ಚಾಲಕ ಮತ್ತು ಮಾಲೀಕರ ಸಂಘದ ವತಿಯಿಂದ ತಾಯಿ ಭುವನೇಶ್ವರಿ ದೇವಿಗೆ ಹಾರ ಹಾಕಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಪುರಸಭೆ ಮುಖ್ಯ ಅಧಿಕಾರಿ ಹಾಗೂ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Bureau report Pradeep HE, NKS TV 4 news, Tarikere.
ವಿಭಾಗ ಅಧಿಕಾರಿಗಳು ಹೇಳಿದಂಗೆ 23 2023 ನವೆಂಬರ್ 1ರಿಂದ ಹೊರಟಿದೆ. ಇದು 24 ನವೆಂಬರ್ 1ಕ್ಕೆ ಬೆಂಗಳೂರನ್ನು ತಲುಪುತ್ತೆ. ಈಗಾಗಲೇ ಎಲ್ಲ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳನ್ನು ಇದು ಸಂಚರಿಸಲಿದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಈ ಒಂದು ರಥ ಹೋಗ್ತಾ ಇದೆ. ಉದ್ದೇಶ, ನಾವು 50 ವರ್ಷವನ್ನ ಇವಾಗ ಕನ್ನಡ ಕಳೆದಿದ್ದ 50 ವರ್ಷದ ಒಂದು ವಿಜೃಂಭಣೆ ಆಚರಿಸ್ಕೋಸ್ಕರ ನಮ್ಮ ಸರ್ಕಾರ, ಘನ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಇವತ್ತು ನಾವೆಲ್ಲ ಇವತ್ತು ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಅಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ತರೀಕೆರೆ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರಿದ್ದಾರೆ. ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಿನ ಅಧ್ಯಕ್ಷರಾದ ರವಿ ದಳವಾಯಿ ಅವರು, ಅವರೆಲ್ಲ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ವಿವಿಧ ವಿಂಗ್ಗಳ ಅಧ್ಯಕ್ಷರುಗಳಿದ್ದಾರೆ, ಮಹಿಳೆಯರು ಮತ್ತೆ ಬೇರೆ ಬೇರೆ ಹೋಬಳಿ ಅಧ್ಯಕ್ಷರುಗಳಿದ್ದಾರೆ. ಎಲ್ಲರೂ ಕೂಡ ಇದೊಂದು ಇವತ್ತು ವಿಶೇಷವಾಗಿ ಅವರೆಲ್ಲ ಸೇರೋದ್ರಿಂದ ಒಂದು ವಿಜೃಂಭಣೆಯ ಕಾರ್ಯಕ್ರಮ ತರೀಕೆರೆಯಲ್ಲಿ ಆಗ್ತಿದೆ. ಅದ್ರ ಜೊತೆಗೆ ನಮ್ಮ CDP ಆಫೀಸಿನ ಎಲ್ಲ ಏನು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಕೂಡ ಹೆಚ್ಚಿನ ಜನ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಕಳೆಯನ್ನು ಕೊಟ್ಟಿದ್ದಾರೆ.
ಇವತ್ತಿಗೆ ನಮಗೆ ಕರ್ನಾಟಕ ಎಂದು ನಾಮಕರಣ ಆಗಿ ಸುಮಾರು 50 ವರ್ಷಗಳು ಸಲ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಕನ್ನಡಾಂಬೆಯನ್ನ ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ಕೊನೆಗೆ ನವೆಂಬರ್ 1, 2024ರಂದು ಕನ್ನಡ ರಾಜ್ಯೋತ್ಸವ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಅವತ್ತು ಹಂಪಿಯಿಂದ ಪ್ರಾರಂಭಗೊಳಿಸಿದ್ರು, ಅದೇ ರೀತಿ ಬೆಂಗಳೂರಿನಲ್ಲಿ ಇದು ಅಂತಿಮಗೊಳ್ತಾ ಇದೆ. ಈ 50 ವರ್ಷಗಳು ಸಂದಂತ ಈ ಸಂದರ್ಭದಲ್ಲಿ ಕನ್ನಡವನ್ನು ನಾವು ನಿರಂತರವಾಗಿ ಬಳಸಬೇಕು, ಅದನ್ನು ಉಳಿಸಬೇಕು. ಈ ಒಂದು ಕನ್ನಡಕ್ಕೆ ಅನೇಕ ಸಾಧು ಸಂತರುಗಳು, ದಾರ್ಶನಿಕರು, ಕವಿಗಳು ಏನು ಕನ್ನಡ ಭಾಷೆ ಸಾಹಿತ್ಯವನ್ನ ಉಳಿಸಿ ಬೆಳೆಸಿದರೆ ಅದನ್ನ ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕು. ಕನ್ನಡವನ್ನ ಬಳಸಬೇಕು ಮತ್ತು ಅದನ್ನ ನಿರಂತರವಾಗಿ ಅದನ್ನು ಬಳಸಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ಕನ್ನಡಾಂಬೆಯನ್ನ ಸ್ವೀಕರಿಸಿ ನಿಜವಾಗ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ನಾವು ತರೀಕೆರೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಸರ್ ನಾವು ಇಷ್ಟು ವಿಜೃಂಭಣೆ ಎಲ್ಲೂ ಆಗಿಲ್ಲ ಸರ್, ನಮ್ಮ ತರೀಕೆರೆಯಲ್ಲಿ ಅಷ್ಟು ವಿಜೃಂಭಣೆಯಿಂದ ಆಗ್ತದೆ ಸರ್. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಮತ್ತು ಎಲ್ಲ ಸಂಘಟನೆಗಳ ಸಹಕಾರ ಇದೆ ಸರ್. ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೇನೆ. Thank you.